ನಮಸ್ಕಾರ ಫ್ರೆಂಡ್ಸ್, TECHNO-KANNADA YouTube ಚಾನಲ್ಗೆ ಸ್ವಾಗತ. ಒಂದು ವಾರದ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ. ಅಂದರೆ ಅದಾಗಲೇ ಸರ್ಕಾರದಲ್ಲಿ ಒಂದು ವಿಷಯ ಚರ್ಚೆಗೆ ಬರ್ತಾಯಿತ್ತು. ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆಯನ್ನು, ಅಂದರೆ congress ಸರ್ಕಾರ ಏನು ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ ಅದನ್ನು ಪರಿಷ್ಕರಣೆ ಮಾಡಬೇಕು. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯನ್ನು ಪರಿಷ್ಕರಣೆ ಮಾಡಬೇಕು. ಯಾಕಂದರೆ ಈ ಗೃಹಲಕ್ಷ್ಮಿ ಯೋಜನೆಗೆ ಹೆಚ್ಚು ಹಣ ಇಲ್ಲಿ ಸರ್ಕಾರದಿಂದ ಖರ್ಚಾಗ್ತಾ ಇರುವಂಥದ್ದು. ಈಗ ಏನಾಗ್ತಿದೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕಾರ್ಡ್ ಇಲ್ಲದವರು ಸಹ ಹೊಸ ಹೊಸ ಕಾರ್ಡನ್ನು ಮಾಡಿಸಿ, ಹೊಸ ಹೊಸ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸಿ ಮತ್ತೆ ಮತ್ತೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ಇದರಿಂದಾಗಿ ಈಗ ಎರಡು ಸಾವಿರ ಕೋಟಿ ಹಣ ಖರ್ಚಾಗ್ತಾ ಇದೆ. ಈಗ ಎರಡು ಸಾವಿರದಿಂದ ಮೂರು ಸಾವಿರ ಕೋಟಿ ತನಕ ಹಣ ಖರ್ಚಾಗ್ತಾ ಇದೆ ಗೃಹಲಕ್ಷ್ಮಿ, ಕೇವಲ ಒಂದು ಗೃಹಲಕ್ಷ್ಮಿ ಯೋಜನೆಗೆ ತಿಂಗಳಿಗೆ. ಹಾಗಾಗಿಯೇ ಈಗ ಸಚಿವರು ಇದನ್ನು ಪರಿಷ್ಕರಣೆ ಮಾಡಬೇಕು ಅಂತ ಸಿ ಎಂ ಸಿದ್ದರಾಮಯ್ಯರವರಿಗೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನಾನು ಹೇಳಿದ್ದೆ. ಈಗ ಒಂದು ವೇಳೆ ಈಗ ನಾವು ಓಟ್ ಕೇ ನೀವು ಓಟ್ ಕೇಳೋದಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಎ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಕೊಡ್ತೀವಿ, ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಏನಾದ್ರು ಹೇಳಿದ್ರಾ? ಇಲ್ಲ ಅಲ್ವಾ? ಈಗ ನೀವು ಈ ಥರ ಮಾಡಿದರೆ ನಿಮಗೆ ನೀವು ಗೆಲ್ಲೋದಕ್ಕೆ ಬರೀ ಬಿ ಪಿ ಎಲ್ ಕಾರ್ಡ್ನವರು ಮಾತ್ರ ಕಾರಣ ಅಲ್ಲ ಅಲ್ವಾ? ಎ ಪಿ ಎಲ್ ಕಾರ್ಡ್ನವರು ನಿಮಗೆ ಓಟ್ ಹಾಕಿದ್ದಾರೆ. ಒಂದು ವೇಳೆ ನೀವು ಈ ಥರ ನಾವು ಈ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಕೊಡೋದು ಅಂತ ನೀವೆಲ್ಲರೂ ಹೇಳಿದರೆ ಮುಂದೆ ನಿಮಗೆ ಇದರಿಂದ ಸಮಸ್ಯೆ ಆಗುತ್ತೆ. ಮುಂದಿನ ಎಲೆಕ್ಷನಲ್ಲಿ ಜನ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತಾರೆ. ಒಂದು ವೇಳೆ ನೀವು ಜನರಿಗೆ ಈ ಥರ ಮೋಸ ಮಾಡಿದರೆ, ಎ ಪಿ ಎಲ್ ಕಾರ್ಡ್ನವರಿಗೆ ಅಥವಾ ಅಂತ್ಯೋದಯ ಕಾರ್ಡ್ನವರಿಗೆ ಹಣ ನಿಲ್ಲಿಸಿದರೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಕೊಟ್ಟರೆ ಭೇದ ಭಾವ ಮಾಡಿದಾಗ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಆ ವಿಡಿಯೋದಲ್ಲಿ ಹೇಳಿದೆ. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಈಗ ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಹ ಖಡಕ್ಕಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಈಗ ನಾವು ಈ ಪರಿಷ್ಕರಣೆಯನ್ನು ಮಾಡಿದರೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಈ ಒಂದು ಯೋಜನೆಯನ್ನು ಕೊಡೋದಕ್ಕೆ ಹೋದರೆ ಜನ ರೊಚ್ಚಿಗೇಳ್ತಾರೆ. ಇದರಿಂದ ನಮಗೆ ಮುಂದೆ ಸಮಸ್ಯೆ ಆಗುತ್ತೆ, ನಾವು ಜನರಿಗೆ ಮೋಸ ಮಾಡಿದಾಗ ಆಗುತ್ತೆ. ನಾವು ನುಡಿದಂತೆ ನಡಿತೀವಿ ಅಂತ ಮಾತನ್ನು ಕೊಟ್ಟು ಈಗ ನಾವು ಈ ಥರ ಮಾಡಿದರೆ ಜನರಿಗೆ ಇದರಿಂದ ನಮ್ಮ ಮೇಲೆ ನಂಬಿಕೆ ಹೊರಟೋಗುತ್ತೆ. ನಾವು ಎಲೆಕ್ಷನ್ಗೂ ಮುಂಚೆ ವೋಟ್ ಕೇಳುವಾಗ ಎಲ್ರಿಗೂ ಈ ಯೋಜನೆಯನ್ನು ಕೊಡ್ತೀವಿ ಅಂತ ಹೇಳಿ ಈ ಥರ ಮಾಡೋದು ಸರಿಯಾಗಲ್ಲ. ಹಾಗಾಗಿ ಈ ಥರ ಮಾಡೋದು ಬೇಡ, ಇದರಿಂದ ನಮಗೇನೆ ಮುಂದೆ ಸಮಸ್ಯೆ ಅನ್ನುವಂಥ ಮಾತನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾತಿಗೆ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಏನೂ ಉತ್ತರವನ್ನು ಕೊಟ್ಟಿಲ್ಲ. ಅಂದರೆ ಇದು ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅಂತಿಮ ನಿರ್ಣಯ ಏನು ಅನ್ನೋದು ಮುಂದೆ ಗೊತ್ತಾಗಬೇಕಾಗಿದೆ. ಅದು ಗೊತ್ತಾದ ಮೇಲೆ ಏನು ನಿರ್ಣಯ ಮಾಡ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಸಿ ಎಂ ಸಿದ್ದರಾಮಯ್ಯರು ಹಿಂದೆ ಕೂಡ ಹೇಳಿದರು, ಈ ಒಂದು ಯೋಜನೆಗಳ ಪರಿಷ್ಕರಣೆ ಇಲ್ಲ ಅಂತ ಹೇಳಿ. ಈ ಮುಂದೆ ಏನು ನಿರ್ಧಾರ ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೆ ಮೊದಲು ಸಿಗುತ್ತೆ. ನೀವು ಅದನ್ನು ನೋಡಿ ಮಾಹಿತಿಯನ್ನು ತಿಳ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.